ಅದೇನೋ ಮಾಡ್ಬೇಕ್ರಿ. ಅಲ್ಲಿಗೆ ಅಲ್ಲಿ ಹಾಕೋ, ಹಾಕೋ. ನೀನು ಅದು ಹಾಕೊಂಡು ಹೋದ್ರೇನೆ ಸಿಪಾಯಿ ಅಂತ ಗೊತ್ತಾಗೋದು.
ಶ್ರೀನಿವಾಸ್ ಸರ್, ಒಂಚೂರು ಮುಂದೆ. ಅವ್ರು ಹಂಗೆ ನಿಂತ್ಕೊಂಡಿದ್ರೆ ಆಯ್ತು ಅಲ್ಲಿ.
ಉಪಯೋಗ ಮಾಡ್ಬೇಕು.
ಸರ್, ಮುಂದೆ ಬನ್ನಿ ಒಂಚೂರು. ಕೈ ಕೈ ಕೈ.
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ. ಹಾ, ನೋಡಿ. ಆಯ್ತು. ಹಾ, ಮೇನ್ ರೋಡ್ ಚೆನ್ನಾಗಿರೋ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾನ್ ವ್ಯಕ್ತಿ ಗಾಂಧೀಜಿ ಗಾಂಧೀಜಿಯವರು ಹಾಗೂ ಇನ್ನೊಬ್ಬ ಮಹಾನ್ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರಿಬ್ಬರ ಕೊಡುಗೆ ಈ ರಾಷ್ಟ್ರಕ್ಕೆ ಯಾವತ್ತೂ ಮರೆಯದೇ ಇರ್ತಕ್ಕಂಥ, ನೆನೆ ನೆನೆ ನೆನೆತಕ್ಕಂಥ ಯೋಜನೆಗಳನ್ನ ಮತ್ತೆ ಕಾರ್ಯಕ್ರಮಗಳನ್ನ ಕೊಟ್ಟು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರು ದೈಹಿಕವಾಗಿ ನಮ್ಮನ್ನು ಅಗಲಿ ಹೋಗಿದ್ರು, ಮಾನಸಿಕವಾಗಿ ನಮ್ಮೆಲ್ಲ ರಾಷ್ಟ್ರದ ಜನತೆ ಹೃದಯದಲ್ಲಿ ಇದ್ದಾರೆ ಅಂತ ನಾನಾದರೂ ಭಾವಿಸಿದ್ದೇನೆ. ಇವತ್ತು ಅವರು ಕೈಗೊಂಡ ಕಾರ್ಯಕ್ರಮಗಳು, ಅವರ ಚಿಂತನೆ, ಅವರ ಮುಂದಾಲೋಚನೆ, ಇದನ್ನೆಲ್ಲ ಈ ರಾಷ್ಟ್ರದ ಪ್ರತಿಯೊಬ್ಬ ಪ್ರ ಪ್ರಜೆನೂ ಅದನ್ನು ಅಳವಡಿಸ್ಕೊಂಡ್ರೆ ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಸಂಶಯ ಇಲ್ಲ. ಅದಕ್ಕೋಸ್ಕರ ಇವತ್ತು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಆ, ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ದೊಡ್ಡ ಕಾರ್ಯಕ್ರಮ ಬಂದಾಗ ಹೆಚ್ಚು ಹೆಚ್ಚಾಗಿ ಅವರ ವಿಚಾರಗಳ ವಿಚಾರಧಾರೆಗಳನ್ನ ಆ, ಆ, ಮುಂದಿನ ಪೀಳಿಗೆಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.